ಓಕೆ, ಸೊ ನಾನಿವತ್ತು ಯಕ್ಷವಸ್ತ್ರ ಡಿಸೈನರ್ ಸ್ಟುಡಿಯೋಗೆ ಬಂದಿದ್ದೀನಿ ಸಹಕಾರ್ ನಗರಲ್ಲಿ. ಹೊಸದಾಗಿ ನನ್ನ ಫ್ರೆಂಡೇ ಓಪನ್ ಮಾಡಿರೋದು, ಆಶು ಅಂತ. ತುಂಬಾ ವರ್ಷಗಳ ಹಳೆ ಪರಿಚಯ. ಆ್ಯಂಡ್ ಅವಳ ಫ್ಯಾಮಿಲಿಯಾಗಿ ನಾನು ಮುಂಚೆ ಅವ್ರ ಮನೆಗೆಲ್ಲ ಹೋಗ್ತಾ ಇದ್ದೆ. ಆ, ಅವಾಗೆಲ್ಲ ಅವಳ ಕ್ಲೈಂಟ್ ಆಗು ಹೋಗಿದ್ದೀನಿ ಒಂದಷ್ಟು ಸಲ. ಬಟ್ ಇವತ್ತು ಇಷ್ಟು ದೊಡ್ಡದಾಗಿ, ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಯಕ್ಷವಸ್ತ್ರ ಸ್ಟುಡಿಯೋನ ಓಪನ್ ಮಾಡಿರೋದು ನಂಗೆ ತುಂಬಾನೇ ಖುಷಿ ಇದೆ. ಎಂಟರ್ ಆಗ್ತಾನೆ ಹೇಳ್ದೆ, ಸಖತ್ತಾಗಿದೆ ಸ್ಟುಡಿಯೋ ಅಂತ. ಅವರು ವಾಲ್ ಪೋಸ್ಟರ್ನ ಇದು ಡಿಸೈನ್ ಮಾಡ ಮ- ಮಾಡಿರೋದಿರ್ಬೋದು, ಒಂದೊಂದು ಕಾರ್ನರು ಬ್ಯೂಟಿಫುಲ್ ಆಗಿ, ಏಸ್ಥೆಟಿಕ್ ಆಗಿ ಡಿಸೈನ್ ಮಾಡಿದಾಳೆ. So kudos to her. She's a very very good designer actually. ಹೇಳ್ಬೇಕಂದ್ರೆ ತುಂಬಾ ರ್ಯಾಂಪ್ ಶೋಸ್ ಮಾಡಿದಾಳೆ. I think ಒಂದು ಒಂದಷ್ಟು ನ್ಯಾಷನಲ್ ಲೆವೆಲಲ್ಲೂ ಒಂದಷ್ಟು ಶೋಸ್ಗಳನ್ನ ಮಾಡಿದಾಳೆ. ಆ್ಯಂಡ್ ಇವಾಗ she is coming to limelight. I am very happy for her and all the best Yakshavastra ಸ್ಟುಡಿಯೋಗೆ. And ಯಾರ್ಯಾರಿಗೆಲ್ಲ ಟು ಬಿ ಬ್ರೈಡ್ಸ್ ಇರ್ಬೋದು ಅಥವಾ ನಿಮ್ಮ ಯಾವುದೇ ಇವೆಂಟ್ಸ್ ಇರ್ಬೋದು, ಯಕ್ಷವಸ್ತ್ರ ಸ್ಟುಡಿಯೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಆಶುನ ಕಾಂಟ್ಯಾಕ್ಟ್ ಮಾಡಿ. She'll help you look your best for your event. Any question? Yes.
Ma'am, ಹೇಳಿ, ಬ್ರೈಡ್ ಆಗೋದು ಯಾವಾಗ ನೀವು?
ಓ, ಒಳ್ಳೆ ಕ್ವೆಶ್ಚನ್, ಒಳ್ಳೆ ಕ್ವೆಶ್ಚನ್.
ಶಾಪಿಂಗ್ ಯಾವಾಗ ಮಾಡ್ತೀರಾ?
ಆಕ್ಚುಲಿ ಅದ್ರ ಬಗ್ಗೆ ನಾನು ಇನ್ನೂ ಯೋಚನೆ ಮಾಡಿಲ್ಲ. ಬಟ್ ಎಲ್ಲ ಹುಡುಗಿರ್ ತರ ನನಗೂ ಡೆಫಿನೆಟ್ಲಿ ಆಸೆ ಇದೆ, ಬ್ರೈಡ್ ಆಗಬೇಕು, ಮದ್ವೆ ಆಗಬೇಕು, ಯಕ್ಷವಸ್ತ್ರದಿಂದ ಡಿಸೈನ್ ಮಾಡಿಸ್ಕೊಂಡು ಬ್ರೈಡ್ ಆಗಬೇಕು ಅಂತ ಆಸೆ ಇದೆ. But not yet, not so soon ಅಂತ ಹೇಳಕ್ ಇಷ್ಟ.